ನನ್ನ ನಾಯಿ ಸತ್ತಂಗ ವಿಲಿ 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 ಅವರು ಒದ್ದಾಡಿ ಸಾಯ್ಬೇಕು. ಯಾವೇಕಿ ಕಣ್ಣು ಬಿತ್ತ ಏನ ನನ್ನ ನಾಯಿ ಮೇಲೆ? ಊರ್ ಬಿಡಾಡ್ಯಾರು ನನ್ನ ನಾಯಿಗೆ ಕಣ್ಣು ಬಿಟ್ಟಾರ. ಯಾವ ಅವ್ರ ಕಣ್ಣು ಮಣ್ಣಾಲಿ.
ಅಯ್ಯೋ ಅಯ್ಯೋ ಅಯ್ಯೋ, ಏನೀಕಿ ನಾಯಿ ಐಶ್ವರ್ಯ ರೈ. ಕಣ್ಣು ಬಿಡ್ತಾರ ಅದಕ್ಕೆ. ಅಬ್ಬಬ್ಬಬ್ಬಬ್ಬ. ಏನ್ ಬಂಗಾರ ಚಿನ್ನ ಚೈನ್ ಹಾಕಿದ್ಲ ಏನ್ ಅದಕ್ಕೆ? ಏನ್ ಎರಡು ರೆಕ್ಕಿದ್ವ ಏನ್ ಅದಕ್ಕೆ ಹಾರ್ತಿತ್ತ ಏನ?
ಏನಾತ ಹನುಮವ್ವ, ಎದಕ್ ಜಗಳ ಮಾಡಕತ್ತಿ? ಏನಾತ್ರಿ ಅತ್ತೀರ, ಎದಕ್ ಒದ್ರಾಡಕತ್ತಾಳ?
ಏನ ಆಕಿ ನಾಯಿಗೆ ಯಾರ ಕಣ್ಣು ಬಿಟ್ಟಾರಂತ, ಸತ್ತತಂತ, ಅದಕ್ಕ ಒದ್ರಾಡಕತ್ತಾಳ. ಸುಮ್ಮನೆ ಕೇಳಿಸ್ಕೊ ಆಕಿ ಮಾತು.
ಬೆಂಕಿ ಹತ್ತಾಕ ನನ್ನ ನಾಯಿ ಕೊಂದಿಟ್ವ ಯವ್ವ, ಅವ್ಕರ್ ಸಾಲ ಬೆಲ್ಲಾಲಿ. ನನ್ನ ನಾಯಿ ಒಬ್ರಿಗೆ ಒಂದಿನ ಹೋಗ್ ಕಂದಿದ್ದಿಲ್ಲ, ಏನ ಹೊರಗೆ ನಿಂತು ಕೌ ಕಂದಿದ್ದಿಲ್ಲ. ಅಂತ ನಾಯಿನ ಏನ ಮಾರ್ ಬಣ್ಣ ಗಡಗಲಿ ಯಾವೇಕೆ ಕಲ್ಲು ತಗೊಂಡು ಹೋಗದ್ ಕೊಂದಾಳ ಯವ್ವ. ಆಕಿ ಕೈ ಸೇದ್ಲಿ, ಆಕಿಗೂ ಮುಂದಿನ ಜನ್ಮದ ನಾಯಿಯಾಗೆ ಹುಟ್ಲಿ, ಆಕಿಗೂ ಕಲ್ಲ ತಗೊಂಡ್ ಹಂಗ ಒಗಿಲಿ.
ಅಯ್ಯೋ ಅಯ್ಯೋ ಅಯ್ಯೋ, ಹಂಗಾರೆ ಯಾರ ಕಲ್ ತಗೊಂಡ್ ಹೊಡೆದಾರ ಅದಕ್ಕೆ?
ರಾತ್ರಿ ಎಲ್ಲ ನನ್ನ ನಾಯಿ ಕುಯ್ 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 ಕುಯ್ಯೋ ಮರ ಕೊಯ್ಯೋ ಮರ ಅಂತಿತ್ತು. ಅಂದಂದನ್ ಸತ್ತೋತ ಯವ್ವ ನನ್ನ ನಾಯಿ. ಎಂತ ಚಂದಿತ್ತ ಯವ್ವ, ಒಬ್ರ ಬಾಕ್ಲಕ್ ಕಾಲಿಡ್ತಿದ್ದಿಲ್ಲ ನನ್ನ ನಾಯಿ. ಮಳ್ಳಿ ಒಬ್ರ ಬಾಕ್ಲ ಕಾಲಿಡ್ತಿದ್ದಿಲ್ಲ ಅಂತ ಮನಿ ಬಾಕಲ ಒಂದ್ ಏನ್ ಇಡಂಗಿಲ್ಲ ಹಂಗ ಆ ನಮ್ನಿ ಬಂದ್ ತಲೆ ಹಿಡಿಸ್ತಿತ್ತು.
ಏನಾತ ಹನ್ಮಿ?
ಯಾಗಲಿಂದ ಅಳಾಕತ್ತೇನಿ, ಏನಾತ ಅಂತಿಕೆ. ಅಯ್ಯ ಗಿರ್ಜಕ್ಕ, ನನ್ನ ನಾಯಿಗೆ ಯಾರ ಕಾಲ್ ತಗೊಂಡ್ ಹೋಗೋದ್ ಸತ್ತತೆ ಯವ್ವ. ಅಯ್ಯಯ್ಯೋ ಪಾಪ, ಹಿಂಗಾಬಾರ್ದಾಗಿತ್ತ.
ಅಲ್ಲ, ಮೂಕ್ ಪ್ರಾಣಿಗೆ ಹೊಡಿಯಂತದ್ ಯಾವ ಮಾಡಿದ್ದಾವ ನೋಡ ಅವಕ್ರ ಮಾರ್ ಮಣ್ಣ ಗಡಗಲಿ. ಅವೇನ್ ಬೇಕಂತ ಮಾಡ್ತಾವ, ಗೊತ್ತಿದ್ ಮಾಡ್ತಾವ? ಮೂಕ್ ಪ್ರಾಣಿ ಮ್ಯಾಗ ಕೈ ಮಾಡ್ತಾವ ಅಂದ್ರೆ ಇವಕ್ಕೇನು ಬಂದಿದ್ದಿತ್ತು ಇವಕ್ಕ? ಇವಕ್ರ ಸಲ್ಲ ಬೆಲ್ಲಾಲಿ. ಆ ಪಾಪವ ಯವ್ವ.
ಮೂಕ್ ಪ್ರಾಣಿ ಮೇಲೆ ತೋರಿಸ್ತಾರ. ಅಷ್ಟು ಸಿಟ್ಟು ಶಡವು ದರ್ಪ ಇತ್ತಂದ್ರ ನನ್ನಂತೆಲ್ ಬಂದ್ ತೋರಿಸ್ಲಿ, ಏನ ನಾನ್ ಯಾರಂತ ಗೊತ್ತಾಕತಿ. ಅದನ್ನ ಬಿಟ್ಟಾವು ಮೂಕ್ ಪ್ರಾಣಿ ಮ್ಯಾಗ ತೋರಿಸ್ತಾವು ಮಕ ಮಣ್ಣಾಲಿ.
ಬಿಡಾಡಿ, ಮೂಕ್ ಪ್ರಾಣಿ ಮ್ಯಾಗ ತೋರಿಸ್ತಾವಂತ. ಯಾರೇ ಕೊಡ್ದಾಳ ಯಾರಿಗ್ ಗೊತ್ತ? ಆಕಿಗೇನು ನಾವ ಹೊಡೆದೇವ ಅಂತ ತಿಳ್ಕೊಂಡಾಳ, ತಿಳ್ಕೊಂಡೆ ಬಾಯ್ ಮಾಡ್ತಾ ಅದಾಳ. Shantakka, ಯಾರ ಆಕಿ ನಾಯಿಗೆ ಕಲ್ ತಗೊಂಡ್ ಹೋಗ್ದಾರಂತ ನೋಡಲ್ಲಿ, ಸತ್ತತಂತ ಅದಕ್ಕೆ ಹೊಯ್ಕೊಳಕತ್ತಾಳ. ಯಾರು ಯಾಕೆ ಹೋಗಿತಾರ? ಆ ನಾಯಿ ಹೋಗಿ ಯಾರ ಮನೆ ಬೇಕಲ್ಲ ಹೇತ್ ಬಂದಿತ್ತ, ಏನ್ ಚಿನ್ನಾಟಿಗೆ ಆಡಿತ್ತ ಯಾರಿಗ್ ಗೊತ್ತ? ಸಿಟ್ಟಿಗೆದ್ದು ಯಾವಾರ ಹುಡುಗರು ಹೋಗ್ದಿರ್ಬೇಕು. ದೊಡ್ಡವ್ರಂತ್ರು ಮಾಡಿರಕ್ಕಿಲ್ಲ, ಹುಡುಗರ ಯಾರ ಸಿಟ್ಟಿಗೆದ್ದು ಹೋಗ್ತಾ ಹೋಗ್ದಿರ್ಬೇಕಷ್ಟೇ. ಹಂಗ ಆಗೈತದ, ಹೌದಿಲ್ಲ? ಏನ್ ಬೇಡ, ಎಷ್ಟು ಸಲ ಹೇಳ್ತಿತ್ತು ನಾಯಿನ ಕಟ್ಟಿ ಹಾಕು ಕಟ್ಟಿ ಹಾಕು ಅಂತೇಳಿ, ಇಲ್ಲಿ ದಿಮಾಕ್ ಮಾಡಕ್ ಹಂಗ ಬಿಟ್ಕೊಟ್ ಕುಂತ್ಲು. ಬೇಷಾಗಿ ಮಾಡಿ ಹೋತದು. ಅಂದಂಗ ತಡಿ ಗಿರ್ಜಿ, ಉಂಡಿ ಕಟ್ಟೇನಿ ತೊಗೊಂಬರ್ತೇನಿ. ಈಗ ಬೆಳಗ್ಗೆ ಕುತ್ಕೊಂಡ ಕಟ್ಟೇನಿ ಇವ ಉಂಡಿನ, ಒಂದೆರಡು ತಿನ್ನವಂತಿ ತಡಿ ಕುಂದ್ರ.
ಹೌದನ shantakka, ಎದ್ರ ಸಂಬಂಧ? ಅಯ್ಯೋ ಕೊಡವ, ಭಾಳ ದಿನ ಆಗಿತ್ತು ಉಂಡಿನೇ ತಿಂದಿದ್ದಿಲ್ಲ ಒಟ್ಟ. ಕೊಡು ಕೊಡು ಹೋಲಿ, ಉಂಡಿ ತಿನ್ನ ನಾಲ್ಕು.
ತಡಿ ತರ್ತೇನಿ, <laughs> ತಿನ್ನವಂತಿ. ನಿಮ್ಮ ಮಾವ ಬಂದ್ ನೋಡ ಕಡೆ. ಹೋಗ್, ನಿಮ್ಮ ಮಾವ ಬಂದಾಡ, ಗಿರ್ಜಿ ಬಂದಾಡ, ಉಂಡಿ ತಂದು ಕೊಡು ಹೋಗ್.
ಹ್ಞೂ ರೀ ಅತ್ತಿಯರ.
ದೇವ್ರಿಗೆ ಎಡಿ ಹಿಡಿಯಾಕ ಬೇರೆ ಇಟ್ಟಿ ಹೋದಿಲ್ಲ? ದೇವ್ರಿಗೆ ನೈವೇದ್ಯ ಮಾಡ್ಲಾರ್ದ ಹಂಗ ಯಾರಿಗೂ ಕೊಡಾಕ್ ಬರುದಿಲ್ಲ, ಅದಕ್ಕೆ ದೇವ್ರಿಗೆ ಇಟ್ಟಿ ಇಲ್ಲ?
ಹ್ಞೂ ರೀ ಅತ್ತಿಯರ, ದೇವ್ರಿಗೆ ಎಡಿ ಹಿಡಿಯಾಕ ಎಲ್ಲ ಇಟ್ಟೈತಿ, ಇಟ್ಟು ಇಲ್ಲಿ ಬೇರೆ ತಂದತಿ.
ಹೌದನ?
ಇಟ್ಟೇನ್ರಿ ಅತ್ತಿಯರ.
ಹಂಗಾರ ತರ ಹೋಗ.
ಕುಂದ್ರಲೆ.
ಹುಷಪ್ಪ, ಏನ್ ಬಿಸಿಲೈತ್ಲೆ ಹೊರಗ, ತಲಿ ಕೊಡಕ್ ಆಗಂಗಿಲ್ಲ ಹೋಗತ್ತ ಹೊರಗ.
ಅದಕ್ಕೆ ಹೊರಗಿಂದ ದಣ್ಕೊಂಡ್ ಬರಾತಿದ್ರಲ್ಲ, ಅದನ್ನ ನೋಡೆ ನಿಮ್ ಸಸಿಗೆ ಉಂಡಿ ನೀರು ತಗೊಂಬ ಅಂತ ಹೇಳಿ. ಉಂಡಿ ತರ್ತಾ ತಡ್ರಿ, ಒಂದ್ ಎರಡು ತಿನ್ರಿ.
ಹೌದಾ? ಬೆಳಗ್ಗೆ ಕೇಳ್ಬೇಕಂದೆ ಹಂಗ ಹೋದೆ. ಹೌದು, ಯಾವ ಖುಷಿ ಕಟ್ಟಿ ಉಂಡಿನ?
ಇನ್ನದಕ್ಕ ಮೊಮ್ಮಗಂದು ಬರ್ತಡೇ ಐತಿ. ಅದಕ್ಕೆ ಅಮ್ಮ ಚಾಕ್ಲೇಟ್ ತರ್ಸು ಎಲ್ಲ ಸಾಲ್ಯಾಗ ಹಂಚಕ ಅಂದ. ಸಾಲಿ ಸೂಟಿ ಐತಿ, ಅದಕ್ಕೆ ಚಾಕ್ಲೇಟ್ ತರ್ಸು ಚಾಕ್ಲೇಟ್ ತರ್ಸು, ಇಲ್ಲೇ ಓಣ್ಯಾಗ ನಮ್ಮ ಹುಡುಗರಿಗೆ ಕೊಡ್ತೇನೆ ಅಂದ. ಅದಕ್ಕೆ ಚಾಕ್ಲೇಟ್ ಅದಕ್ಕೆ ಸುಡ್ಗಾಡ ಅಂಗಡಿದು ನಾನು ಒಂದೊಂದು ಉಂಡಿ ಕಟ್ತೇನೆ ಚಂದಾಗಿ, ಒಂದೊಂದು ಉಂಡಿ ಎಲ್ಲರಿಗೆ ಕೊಟ್ಬಿಡ, ನಾಳೆ ನಿನ್ ಬರ್ತಡೇಕ ಅಂತ ಹೇಳಿದೆ. ಹ್ಞೂ ಅಂತ ಅಂದಾನ. ಅದಕ್ಕೆ ಎಲ್ಲ ತರಿಸಿ ಕಟ್ಟೇನಿ.
ಹೌದಾ, ಚಲೋ ಆತಲ್ಲ.
ಅತ್ತಿಯರ ತೋರಿ ಉಂಡಿ ಕೊಡ್ಬಾ ನೀನ. ತೋಗಿರ್ಜಿ, ನೀನೊಂದು ತೊಂಬಿಡು, ಇಲ್ಲಾಂದ್ರೆ ನಿಮ್ ಗೌಡ್ರಿಗೆ ಒಂದು ಕೊಟ್ಬಿಡು. shantakka, ನನಗೆ ಇವತ್ತು ಬೆಳಗ್ಗೆ ಎದ್ದಾಗಿಂದ ಶಿವಿಡ್ ತಿನ್ನಂಗ ಆಗ್ಬಿಟ್ಟಿತ್ತು. ಏನ ನೋಡ, ನಿಮ್ಮ ಮನ್ಯಾಗ ನಸೀಬೈತ್ ನಂದು. ಇವತ್ತು ನಾ ಬಲಕ್ ಕಡೆ ಎದ್ದನ್ ಬಿಡ ಇವತ್ತು. ಅದಕ್ಕೆ ನಿಮ್ಮ ಮನ್ಯಾನ ಬೂಂದಿ ಉಂಡಿ ನನ್ನ ಕೈ ಹತ್ಯಾವ. ಏನ್ ನಸೀಬ ಏನೋ ಒಟ್ ನಂದು ಅಲ್ಲ shantakka? ಕರೆನವ ಇವ ಆತಗ ಚಲೋ ಆತ್ ಬಿಡ. ಗೌಡ್ರ ಕ್ಯಾಚ್ ಉಂಡಿ ತಿಂದು ಬಾಯಿ ಸಿಹಿ ಮಾಡಿಕೊಳ್ಳೋಣ.
ಶಾಂತ, ಒಳ್ಳೆ ಸುಸ್ತಾದಾಗ ಆ ಛೋಟಾ ಭೀಮ್ನ್ಯಾಗ ಉಂಡಿ ತಿಂದ್ಬಿಟ್ಲೆ ಅವ್ನ್ ಭೀಮ್ಗೆ ಶಕ್ತಿ ಬರ್ತತಲ್ಲ, ಹಂಗಾತ್ ನೋಡ್ಲೆ ಇದು. ನನಗೂ ಕ್ಯಾಟ್ ಸುಸ್ತಾಗಿತ್ತ, ಇದೊಂದು ಉಂಡಿ ತಿನ್ನಿ ಅಂದ್ರೆ ಪುಲ್ಲ ಚುರುಕಕ್ಕನೀಗ. <laughs> ಅದಲ್ಲ, ನೀನಂತ ತಗೊಲೆ ಉಂಡಿನ ಗಡ ಐತಿ ಕೊಡತಿ ನಾನು.
ಅಯ್ಯೋ, ಮೊದಲು ನೀವು ತಿನ್ರಿ, ದೇವ್ರಿಗಿಟ್ಟತಿ. ಈಗ ನೀವು ತಿಂದ್ರಂದ್ರ ನಾಳೆ ನನ್ನ ಮೊಮ್ಮಗ ಕೊಟ್ಟು ನಾ ತಿಂತೇನೆ. ಅಮ್ಮ ಓಣ್ಯಾಗಿರೋ ಎಲ್ಲ ಹುಡುಗರಿಗೆ ಕೊಡ್ತಾನೆ.
ಏನ್ ಪ್ರೀತಿಲ್ಲ ಗಂಡನ ಮೇಲೆ ನಿನಗಿದ್ಕಿದ್ದಂಗ. ಸರಿ ತಿಂತಂತಡಿ.
ಅಯ್ಯ ಪಾತಿ ಬಂದ್ಲಲ್ಲ, ಪಾತಿಗೆ ಒಂದು ಉಂಡಿ ಕೊಡ್ಲೆ.
ಆ ಓ ಓ
ಹಲ್ ಮುರಿದವ ಎಲ್ಲ ಹಲ್ ಮುರಿದವ.
ಏ ಏ ಅಡ್ನಾಡಿ ಮಕ್ಕದಕ್ಕೆ ಅದಿಯಂತ ಏರ್ ಪಾಕ ತಗೊಂಡಿ. ಆ ಪಾಕ ಏರ್ ಮಾಡಿಕಂತತಿ ಕಲ್ಲು ಬೆಂಜಲಿ ಅಂತ ಉಂಡಿ ಎತ್ತಾಗು ಮಿಸುಗುವಲ್ವು. ಇದು ಉಂಡೆ ಅಲೇ ಇದು ಎಲ್ಲಿರ ಇದು ಹೊಗ್ಗ ಅವನು ಅಡಿಕೆ ಬೆಟ್ಟ ಕಡೆಯಾಕು ಇಷ್ಟು ತ್ರಾಸ ಆಗುದಿಲ್ಲಲೋ ಮಾರಾಯ. ಸಸಿ ಹೋಗವ, ಒಂದು ಚಾಣ ಇದು ಸುತ್ತಿಗೆ ತೊಂಬ, ಇಲ್ಲ ಸುತ್ತಿಗೆ ತಂದ್ಬಿಡು ಹೋಲ್. ಆದ್ರೆ ಓಸು ಉಂಡಿ ಕೊಡ ಅವನ್ನ ಹಿಟ್ಟಿನ ಗಿರಣಿಗೆ ಹೋಗಿ ಹಾಕಿಸ್ಕೊಂಡ್ ಬಂದ್ಬಿಡ್ತೇನೆ. ಪುಡಿ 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 ಆದ್ವು ಅಂದ್ರೆ ಚಲೋ ಆಕತ್ತಲ್ಲ, ಚಮಚೆ ಮಾದ್ಲಿ ತಿಂದಂಗೆ ತಿಂದ್ಬಿಡ್ಬೋದು.
ಅರೆ ಕ್ಯಾ ಶಾಂತಂದು ಅಕ್ಕ, ಅರೆ ಪತ್ತರ್ದು ತರ ಉಂಡಿದು ಕಟ್ಟಿದೀರಿ. ಅರೆ ಉಂಡಿದು ತಿಂದ್ಬಿಟ್ಟಿ ನಮ್ದು ಎಲ್ಲ ಪೂರ ದಾತಿಗೆ ಮುರ್ಕೊಂಡು ಏನು ಮಾಡ್ಬೇಕು ನಾವು? ಅರೆ ನಮ್ದುಗೆ ನಕ್ಕೋ ನಕ್ಕೋ ಉಂಡಿದು ನಕ್ಕೋ. ಆ ಹಾಡ್ಬಿಟ್ಟಿ ನಾನು ಉಂಡಿ ತಿನ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕು. ಈ ಊರ್ದೊಂದು ತಿಂಡಿ ತಿಂದ್ರಿ ಏನಾಗಲ್ಲ.
ಓಯ್, ಲಕ್ಷ ರೂಪಾಯಿ ಕೊಡ್ತೇನೆ ಅಂದ್ರೆ ಉಂಡಿ ತಿನ್ನೋದಿಲ್ಲ ಇದನ್ನ. ಅಲ್ಲಲೇ ಈ ನಮ್ನಿ ಆಗೈತಿ ಇದು ಉಂಡಿ. ಅವ್ ಮೊದಲು ಪಕಡ್ ತಗೊಂಡು ಎತ್ಬೇಕಂತ ಕುಡ್ತಾನೆ ಇದನ್ನ ಉಂಡಿನ. ಸುತ್ತಿಗೆ ತಗೊಂಡ್ ಕುಟ್ಟಿ ನುಜುಗ ಗಿಟ್ಗತೆ ಮಾಡ್ಸ್ಕೊಂಡ್ ತಿಂತಾನೆ ಸುಮ್ಮನೆ. ನಾ ಉಂಡಿ ತಿನ್ಬೇಕದಲ್ಲ. ಹೌದು, ಓಣ್ಯಾಗಿರು ಎಲ್ಲಾ ಹುಡುಗರು ಹಲ್ಲು ಮುರಿಬೇಕಂತ ತೀರ್ಮಾನ ಮಾಡಿಬಿಟ್ಟಿ ನೀನು.
ಮಾವರ ಸುತ್ತಿಗೆ ತಂದು ಕೊಡ್ತೇನೆ ತಡ್ರಿ.
ಎಲ್ಲಾರು ಸೇರಿ ಮಸ್ಕಿರಿ ಮಾಡಕತ್ತೀರ ನನ್ನ ಉಂಡಿಗೆ? ಆ ಇಂತ ಚಲೋ ಉಂಡಿ ತಿನ್ನಕ್ಕೂ ಯೋಗ ಬೇಕು, ಯೋಗ ಏನ?
ಯೋಗ ಬೇಕು ಯೋಗ, ತಿಂದಿನ್ ಬರ್ತೈತಿ ರೋಗ.
ಅರ ಏನ shantakka ಉಂಡೆ ಇವೆಲ್ಲರ ಕಲ್ ಬಿಂದ್ರಿಗೆವ ಬಾಯನಲ್ಲೆಲ್ಲ ಬಳ ಬಳ ಅಂತಾವ.
ಅರೇ ಕ್ಯಾ ಶಾಂತಂದು ಅಕ್ಕ, ಮೊನ್ನೆ ಅವರು ಕಟ್ಟಿದ್ರು ಪ್ರೇಮಂದು ಅಕ್ಕ ಉಂಡಿದು. ಅರ್ರೆ ಬಾಯಲ್ಲಿ ಇಟ್ರೆ ಕರಗ್ಬೇಕು ಅಷ್ಟು ಮಸ್ತಾಗಿ ಮಾಡಿದ್ರೆ, ತುಪ್ಪದು ಹಾಕ್ಬಿಟ್ಟಿ ಮಾಡಿದ್ರೆ. ಆಕಿ ಮಕ್ ಬೆಂಕಿ ಹಾಕ ಆಕಿ ತುಪ್ಪ ಹಾಕಿ ಉಂಡಿ ಮಾಡ್ತಾಳನ? ನನ್ನಂಗ ಉಂಡಿ ಕಟ್ಟಕ್ಕೆ ಬಿಡಾಡಿಗೆ ಬರ್ತತಿ ಹಂಗ ಅಲ್ಲ, ತುಪ್ಪ ಹಾಕಿ ಮಾಡ್ತಾಳಂತ. ತಿನ್ನಕ ತುಪ್ಪ ಗತಿ ಇರಂಗಿಲ್ಲ ಅವಕ್ಕ, ಉಂಡಿ ಕಟ್ಟತಾಳನ ತುಪ್ಪ ಹಾಕಿ. ಯಾವಾಗ ತಿಂದಿದ್ಯೋ? ನಿನಗೆ ಯಾವಾಗ ಕೊಟ್ಟಿದ್ಲ? ಅರೆ ಏಕ್ ದಿನ ಅವ್ರದ್ದು ಬಾಗ್ಲಲ್ಲಿ ಹಾಸ್ಕೊಂಡು ಹೋಗ್ತಾ ಇತ್ತು, ಘಮ್ ಅಂತ ಸ್ಮೆಲ್ಗೆ ಬರ್ತಾ ಇತ್ತು. ಅರೆ ಏನು ಮಾಡಿದ್ದೀರಿ ಪ್ರೇಮಂದು ಅಕ್ಕ ಅಂದಾಗ, ಅರೆ ಉಂಡಿದು ಮಾಡಿದ್ದೀನಿ, ನಿಮ್ದು ಬೇಕು ಅಂತ ಕೇಳಿದ್ರು. ಅರೆ ಏಕೆ ಕೊಡಿ ಅಂತ ಕೇಳಿದೆ. ಅರೆ ತಿಂದ್ಬಿಟ್ಟಿ ಅವ್ರ ರೆಕ್ಕೆ ಇಸ್ಕೊಂಡು ತಿಂದಿದ್ದೀನಿ.
ಹಂಗ ಇದಕ್ಕೆಲ್ ಮಾಡಕ್ ಬರ್ತತ ಅಡ್ನಾಡಿಗೆ?
ಮಾರ ತಗೋರಿ, ಅಷ್ಟು ಉಂಡಿ ಕುಟ್ಟಿ ಪುಡಿ ಮಾಡಿಬಿಡಿ.
ಹಾ ಹಂಗ ಮಾಡ್ತೇನೆ. ಮಿಕ್ಸರಿಗೆ ಹಾಕನ್ಬೇಕಂದೆ ಬ್ಲೇಡ ಮುರ್ದಕ್ಕ ಓಸು, ಅದಕ್ಕ ನಾನ ಕುಟ್ಟಿ ಪುಡಿ ಮಾಡಿಬಿಡ್ತೇನೆ. ಜೈ ಉಂಡೇಶ್ವರ.
ಮಾರ ಯಾವ್ದಕ್ಕೂ ಬಜರಂಗ್ ಬಲಿನ ಒಂದ್ಸಲ ನೆನೆಸ್ಕೊಂಡ್ಬಿಡ್ರಿ, ತಾಕತ್ ಹಂಗ ಬಂದು ಉಂಡಿ ಒಂದೇ ಸಲ ಹಿಟ್ಟಾಗ್ಬಿಡ್ಬೇಕು.
ಇಲ್ಲಡ ಇಲ್ಲಡ, ಉಂಡಿಗೆ ಒಂದ್ ಹೊಡ್ತ ಬಿತ್ತ ನಿಮ್ಮನ್ ಯಾರನ್ನು ಉಳ್ಸಂಗಿಲ್ಲ. ಮತ್ ನಾನು ತಿನ್ನಕ್ ಹೋಗ್ಬೇಡ್ರಿ ನೀವ್ ಯಾರು. ಹಾ
ಏಯ್ ಉಂಡಿ ತಿನ್ಬೇಕ ಬೇಡ ನಾವ ಎಲ್ಲಿ ಹಾಕಿ ತಂದಿಲೆ? ದುಡ್ಡು ತಂದ್ ಹಾಕಿದ ಗಂಡ್ಮಗ ಉಂಡಿಲ್ಲ ಅಂದ್ರ ಸುತ್ತಿಗೆ ನೋಡಿ, ಸುತ್ತಿಗಿಲ್ಲ ಒಡೆದ ತಿನ್ನವನ ನಾ ಇವತ್ತು.
ಅಯ್ಯವ್ವ ದೇವ್ರೇ, ಯವ್ವ ಕಣ್ ಕಳೆದಿಟ್ಟಲ್ಲ. ಯವ್ವ shantakka, ನೀನು ಉಂಡಿ ಮಣ್ಣಾಲಿ ಯವ್ವ, ನನ್ ಕಣ್ಣು ಹೋತ ಯವ್ವ, ಉಂಡಿ ತಿನ್ನಕ್ ಬಂದ. ವಾ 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 ವಾ. ಹೋತಲ್ಲಪ್ಪ, ಹೋಗೇ ಬಿಡ್ತಲ್ಲಪ್ಪ. ಚಾಕು ಚೂರಿ ಮಚ್ಚು ಇಲ್ಲದೆ ಕಣ್ಣೇ ಹೋತಲ್ಲ, ಬರೀ ಉಂಡಿ ಒಳಗ ಒಡೆದು ಬಿಟ್ಟು ಕಣ್ಣು ಹೋತಲ್ಲ.
ಏಯಪ್ಪ, ಈ ಉಂಡಿ ಸವಾಸನೆ ಬೇಡ, ಉಂಡಿ ಹೋಗಿ ಬಿಡೋದು ಹಿಂಗಾತ ಅಲ್ಲ. ನಾ ಸಂಜೆ ಮಟ್ಟ ಮನೆಗೆ ಬರ್ಬಾರ್ದು.
ಇದು ಹೆಣ ಎತ್ತಿ ಉಂಡಿ ತಿಂದ್ರೆ ತಿನ್ಬೇಕ, ಇಲ್ಲಾಂದ್ರೆ ಬಿಡ್ಬೇಕ. ಅದನ್ನ ಬಿಟ್ಟು ಕಣ್ ಕಳೆದಿಟ್ಟಲ್ಲ, ನೀನ್ ಏನ್ ಮಾಡ್ಲಿ?
ಅಲಲಲಲಲ, ಉಂಡೆ ಎಲ್ಲಾರ ಅವು ಆಟಂ ಬಾಂಬ್ ಆಗ್ಯಾವು.
ಅಯ್ಯವ್ವ ಕಣ್ಣ, ಅಯ್ಯವ್ವ ಕಣ್ಣ.
ಹೋಗ shantakka, ನೀನು ಉಂಡಿ ಮಣ್ಣಾಲಿ ಹಂಗ ಕಟ್ಟೋದು ಉಂಡಿನ. ಆ ಹೋಗತ್ತಾಗ.
<laughs> ಶಾಂತ, ಕಣ್ಣಿಗೆ ಅಥವಾ ಕಣ್ಣಿನ ಟ್ಯೂಬ್ ತರ್ಲೆ?
ಹೊಳಗ್ ಹೋಗ್ತೀರಿ ಏನಂತೀರಿ? ಕಣ್ಣ ಹಾಳು ಮಾಡಿದ್ದಲ್ಲ ಕಣ್ಣಿಗೆ ಟ್ಯೂಬ್ ತರ್ತಾರಂತ.
ನಂಗೇನ್ ಗೊತ್ತಿತ್ತು ನೀನ್ ಉಂಡಿ ಆ ನಮ್ನಿ ಸುತ್ತಿಗೆ ತಗೊಂಡ್ ಹೊಡೆದ್ರು ಏನು ಟೆನ್ನಿಸ್ ಬಾಲ್ ಜಿಗದಂಗ್ ಜಿಗದ್ವಲ್ಲಲೇ ಆ ನಮ್ನಿ. ಅಬ್ಬಬ್ಬಬ್ಬಬ್ಬ, ಆ ಕ್ರಿಕೆಟ್ ಆಡೋರ್ ಕಡೆ ಸುಮ್ನಿ ಬಾಲರ ಕೊಡ್ಬೇಕತ್ತಾಗ, ಬಾಲ್ ಬದ್ಲಿ ಇವನಾರ ಕೊಡ್ಬೇಕತ್ತಾಗ ಉಂಡಿನ. 6 4 ಒಮ್ಮೆ.
ಕರೆಕ್ಟ್ ಹೇಳಿದ್ರಿ ಗೌಡ್ರ. ಅಯ್ಯೋ ದೇವ್ರೆ, ಇವು ಎಲ್ಲರ ಉಂಡೆ, ಇವು ಎಲ್ಲರ ಜೀವ ತೆಗಿ ಅಂತವಪ್ಪ ಇತ್ತೀರ. ಅಯ್ಯೋ ಅಯ್ಯೋ ದೇವ್ರೇ ಗೌಡ್ರೆ, ಈ ಉಂಡಿ ತಿನ್ನಾಕ ಹೋಗಿ ಕಣ್ಣ ಈ ನಮ್ನಿ ಆತು ಬಗಾನ ತಿಂದ್ಬಿಟ್ಟಿದ್ರೆ ಒಳಗಿರೋ ಕಿಡ್ನಿ, ಕಳ್ಳು, ಪಾಚಿ, ಎಲ್ಲಾ ಹೃದಯ ಎಲ್ಲಾ ಚೂರ್ ಚೂರಾಗ್ಬಿಡ್ತಿದ್ವ ಏನ ಗೌಡ್ರೆ.
ಆ ಗ್ಯಾರಂಟಿ ರೀ, ಅದೇ ಗತಿ ಹಾಕಿದ್ದಿದ್ದು.
ಇಲ್ಲಡ, ನನ್ನ ಉಂಡಿ ಬಗ್ಗೆ ಇಷ್ಟ ಆಡ್ಕೊಳಕತ್ತೀರಲ್ಲ, ನಿಮ್ಗೆ ಯಾರಿಗೆ ಉಂಡಿ ಕೊಡೋದಿಲ್ಲ ನಾನು. ನನ್ನ ಉಂಡಿ ನನ್ನ ಮೊಮ್ಮಗ ಗಟ್ಟ ಕೊಟ್ಟು ಕಳಿಸ್ತೇನೆ. ಹಂಚ್ಲೆ ಅವ, ಎಲ್ಲರಿಗೆ ಹಂಚ್ಲೆ ಅವ.
ನಾ ಈಗ ಒಂದು ಪಾಂಪ್ಲೆಟ್ ಮಾಡಿ ಅಂಟಿಸ್ಬಿಡ್ತೇನೆ. ಉಂಡಿ ತಿಂದರೆ ನಿಮ್ಮ ಜೀವಕ್ಕೆ, ನಿಮ್ಮ ಹಲ್ಲು, ಒಳಗಿರುವಂತ ಕಿಡ್ನಿ ಪಾಚಿಗಳಿಗೆ ನೀವೇ ಜವಾಬ್ದಾರಿ. ಪೀಸ್ ಪೀಸ್ ಆದವೆಂದು ನಮ್ಮ ಮನೆಗೆ ಬರಬೇಡಿ ಅಂತೇಳಿ ಒಂದು ಪಾಂಪ್ಲೆಟ್ ಅಂಟಿಸ್ಬಿಡ್ತೇನೆ.
ಅರೆ ಕ್ಯಾ ಶಾಂತಂದು ಅಕ್ಕ ಪತ್ತರ್ ಜೈಸೆ. ಅರೆ ಇದು ಉಂಡಿದು ಇಲ್ಲ. ಅರೆ ಇವು ಇವಾಗ ಹಿಂಗೆ ಇದ್ಬಿಟ್ರೆ ತಿಂದ್ಮೇಲೆ ಹೆಂಗೆ ಗತಿ? ಅರೆ ಇದು ತಿನ್ನಕ್ಕೆ ಆಗೋದಿಲ್ಲ. ಆ ಬಾರ್ಡ್ರಲ್ಲಿ ಹೋಗ್ಬಿಟ್ಟು ಬಾಂಬ್ಗೆ ಹಾಕೋದು ಬೇಡ, ಒಂದೊಂದು ಉಂಡಿಗೆ ತಗೊಂಡು ಹೊಡೆದ್ಬಿಟ್ರೆ ಎದ್ರಾಳಿದು ಎಲ್ಲಾದ್ರೂ ಇದಾರೆ ಅಲ್ಲ, ಶತ್ರುದು ಎಲ್ಲ ಸತ್ಬಿಟ್ಟು ಹೋಗ್ಬಿಡ್ತಾರೆ. ಅರೆ ಬುಲೆಟ್ಗೆ ತಗೊಂಡು ಹೊಡಿಯೋದು ಬೇಡ, ಒಂದೊಂದು ಉಂಡಿದು ಸಾಕು. ಅರೆ ಅವ್ರದ್ದುಗೆ ಸ್ಪಾಟಲ್ಲೇ ಡೆತ್ಗೆ ಆಗ್ಬಿಡ್ತಾರೆ. ಅರೆ ಗೌರ್ಮೆಂಟ್ಗೆ ಇತ್ತನ ಬಡ ದುಡ್ಡಿಗೆ ಉಳಿತದೆ ಗೊತ್ತಾ? ಅರೆ ಮೋದಿ ಅವ್ರಿಗೆ ಒಂದು ಸಲ ಅರೆ ಅವು ಗುಂಡು ಮದ್ದು ಎಲ್ಲ ತಯಾರಿಗೆ ಮಾಡ್ತಾರಲ್ಲ, ತೋರ್ಸಕ್ಕೆ ಹೋಗ್ಬೇಡ್ದೆ, ಇದು ಉಂಡಿದು ತೋರಿಸ್ಬೇಕು. ಅರೆ ಶಾಂತಂದಕ್ಕ ನೀವು ಎಲ್ಲ ಹೋಗ್ಬಿಡ್ತೀರಿ. ಅರೆ ಶಾಂತಂದು ಅಕ್ಕಂದು ಗುಂಡಿಗೆ ಗುಂಡು ಅಲ್ಲ ಉಂಡಿ, ಶಾಂತಂದು ಅಕ್ಕದು ಉಂಡಿದು ತಗೊಳ್ಳಿ. ಅರೆ ಶತ್ರುದು ಮೇಲೆ ಹಾಕ್ಬಿಡಿ, ಅರೆ ಢಮಾರ್ಗೆ ಅನಿಸ್ಬಿಡಿ. ಉಂಡಿ ಗುಂಡು, ಉಂಡಿ ಗುಂಡು. ಹಾಲ್ಗೆ ಕೇಳಿದ್ರೆ ಕೀರ್ಗೆ ಕೊಡ್ತೀವಿ, ಯಾರೇ ಕಾಶ್ಮೀರ್ದು ಕೇಳಿದ್ರೆ ಶಾಂತಕ್ಕಂದು ಉಂಡಿದು ಕೊಡ್ತೀವಿ ಅಂದ್ಬಿಟ್ರೆ ಕುಂಡಿದು ಮುಚ್ಕೊಂಡು ಓಡಿ ಹೋಗ್ಬಿಡ್ತಾರೆ. ಊರ್ ಬಿಡಾಡಿ ನಿನ್ನ ಅದಿಯಲ್ಲ, ನಿನ್ನ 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 ಬಾಲೆ ನೀದ ಉಂಡಿನ ಹೊಡೆದ ಕೊಲ್ತಾನೆ ನಿನ್ನ. ಅರೆ ನೈ ನೈ ಶಾಂತಂದು ಅಕ್ಕಾರ ತೀನ್ ಬಚ್ಚೆದು ಇದಾರೆ, ನಮ್ದುಗೆ ಅನಾಥಗೆ ಹಾಕ್ತಾರೆ ಅವರು. ಇದು ರತ್ನಿ, ಇದು ಈರಿ ಉಂಡಿ ಬಾಳ ಅದಾವಲ್ಲ ಹೊಸ್ ನಿಮ್ಮಪ್ಪ ನಿಮ್ಮ ಕೊಟ್ಟು ಕಸ್ತೀಯ ನೋಡು.
ಅವ್ರು ಚಲೋ ಇರೋದು ಇಷ್ಟ ಇಲ್ಲ ಅನ್ರಿ ಅತ್ತಿಯರ್ ನಿಮ್ಗೆ? ಅವ್ರನ್ನ ಕಲ್ಬೇಕಂತಿದ್ದೀರಲ್ಲ ನೀವು, ಇಲ್ಲೇ ಕುಂತ ಬೀಗ್ರ ಮ್ಯಾಗ ಸ್ಕೆಚ್ ಹಾಕತ್ತೀರನ? ನಾ ಒಂದ್ ಉಂಡಿನೂ ಕೊಡೋದಿಲ್ಲ ಅವರಿಗೆ. ಮೊದ್ಲು ಇವನ್ನೆಲ್ಲ ತಗೊಂಡೋಗಿ ಹಿಟ್ಟಿನ ಗಿರಣ್ಯಾಗ ಹಾಕಿಸ್ಕೊಂಡ್ ಬರ್ತೀನಿ. ಆಮೇಲೆ ತಿನ್ನಕ್ ಬರ್ತೈತಿ.